Hello family, welcome back to my YouTube channel. ಇವತ್ತು ಫ್ರೈಡೇ, ಮಧ್ಯಾಹ್ನದಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಹಾಗೆ ಇನ್ನು ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡ್ತಿಲ್ಲ, ಪ್ಲೀಸ್ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸೊ ಈಗ ಮಧ್ಯಾಹ್ನ ಅಡುಗೆ ಬಂದು ಅನ್ನ ಮತ್ತು ಟೊಮೆಟೊ ಗೊಜ್ಜು ಮಾಡಿದ್ದೀನಿ. ಸೊ ಹಾಗೆ ಇದಕ್ಕಿನ ಬೇಳೆ ಇದಕ್ಕೆ ಇಟ್ಟಿದ್ದೀನಿ, ಮಿಕ್ಚರ್ ಮಾಡೋಣ ಅಂತ ಹೇಳ್ಬಿಟ್ಟು. ಇನ್ನೇನು ಅವರೆಕಾಯಿ ಸೀಸನ್ ಕೂಡ ಕಂಪ್ಲೀಟ್ ಆಗ್ತಾ ಇದೆ. ಸೊ ಹಾಗಾಗಿ ಮಿಕ್ಚರ್ ತಿಂದಿಲ್ಲ ಅಂದರೆ ಹೇಗೆ ಅಂತ ಹೇಳ್ಬಿಟ್ಟು ಮಿಕ್ಚರ್ ಮಾಡಬೇಕು. ಆ ರೆಸಿಪಿ ಯಾವ ರೀತಿ ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಈಗ ಅದನ್ನು ಊಟ ಮಾಡಿಸಿ ಅವಳಿಗೆ ಡ್ರೆಸ್ ಚೇಂಜ್ ಮಾಡಬೇಕು. ನೋಡಿ, ಬ್ಯಾಗೆಲ್ಲ ಹೆಂಗೆ ಇಟ್ಬಿಟ್ಟು ಹೋಗಿದ್ದಾಳೆ. ಸ್ಕೂಲ್ ಬ್ಯಾಗ್ ಇಟ್ಬಿಟ್ಟು ಹೋಗಿ ಶುರುವಾಯಿತು ಡ್ಯಾನ್ಸ್, ಸಂಕ್ರಾಂತಿ ಡ್ಯಾನ್ಸ್. ನಿನ್ನೆ ಮುಗೀತು ಸಂಕ್ರಾಂತಿ ಹಬ್ಬ, ಈಗ ಮಾಡ್ತಾ ಇದ್ದಾಳೆ ಗೈಸ್. ಹಾಯ್ ಮಾಡು ಚಿನ್ನು, ಹೇಗಿತ್ತು ಇವತ್ತಿನ ದಿನ?
ಸೂಪರ್. ಅಮ್ಮ, ಕಬ್ಬು ಕಟ್ ಮಾಡಿಕೊಡು.
ಡ್ರೆಸ್ ಚೇಂಜ್ ಮಾಡ್ಕೊಂಡು ಕಟ್ ಮಾಡಿಲ್ಲ ಅಂದರೆ ಅಂಟಂಟು. ಓಕೆ.
ಊಟ ತಿನ್ನಕ್ಕಿಂತ ಮುಂಚೆ.
ಸೊ ಈಗ ಇದಕ್ಕಿದ್ದ ಅವರೆಬೇಳೆ ಮಿಕ್ಸ್ಚರ್ ಯಾವ ರೀತಿ ಮಾಡೋದು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇನ್ನೇನು ಸೀಸನ್ ಕೂಡ ಮುಗೀತಾ ಇದೆ, ಅದರೊಳಗಡೆ ನೀವು ಒಂದ್ಸತಿ ಟ್ರೈ ಮಾಡಿ, ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಇದನ್ನು ಸಂಜೆ ಟೀ ಕಾಫಿ ಜೊತೆ ನೀವು ತೊಗೊಳ್ಬೋದು, ಅಥವಾ ರಸಮ್ ಮಾಡಿದ್ರೆ ಬೇಳೆ ಸಾರು ಜೊತೆಗೆ ಸೈಡ್ ಡಿಶ್ ಆಗಿ ಕೂಡ ತಿನ್ಬೋದು, ಸಖತ್ತಾಗಿರುತ್ತೆ. ಸೊ ಈಗ ಎಣ್ಣೆ ಕಾಯಲಿಕ್ಕೆ ಇಟ್ಟಿದ್ದೆ ನಾನು ಆಲ್ರೆಡಿ. ಸೊ ಈಗ ಇದಕ್ಕಿನ ಬೇಳೆ ಸ್ವಲ್ಪ ಸ್ವಲ್ಪನೇ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದು ಫ್ರೈ ಮಾಡಿರೋದು ಹೇಗೆ ಗೊತ್ತಾಗುತ್ತೆ ಅಂತ ಹೇಳಿದ್ರೆ, ಸೊ ನಾವು ಎಣ್ಣೆ ಒಳಗಡೆ ಇದಕ್ಕಿನ ಬೇಳೆ ಹಾಕಿ ಒಂದು 5 to 10 minutes ಚೆನ್ನಾಗಿ ಫ್ರೈ ಆದಮೇಲೆ ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಈ ರೀತಿ ಎಣ್ಣೆ ಮೇಲೆ ತೇಲುತ್ತೆ. ಸೊ ತೇಲ್ದಾಗ ನಮ್ಗೆ ಗೊತ್ತಾಗುತ್ತೆ, ಸೊ ಇದು ರೆಡಿ ಆಗಿದೆ, ಅಂದರೆ ಕ್ರಿಸ್ಪಿನೆಸ್ ಆಗಿದೆ ಅಂತ ಗೊತ್ತಾಗುತ್ತೆ. ಸೊ ಆವಾಗ ನಾವು ತೆಗಿಬೇಕು. Because ಜಾಸ್ತಿ ಹಾಗೆ ಬಿಟ್ಟರೆ ಸೀದೋಗ್ಬಿಡುತ್ತೆ, ಮಿಕ್ಸ್ಚರ್ ಅನ್ನೋದು ಒಂಥರ ಕಹಿ ಬಂದ್ಬಿಡುತ್ತೆ. ಹಾಗಾಗಿ ನೋಡಿ, ಈಗ ಎಣ್ಣೆ ಒಳಗಡೆ ಎಲ್ಲ ತೇಲ್ ಬಂದಿದೆ, ನೋಡ್ತಿರ್ಬೋದು ನೀವು. ಸೊ ಈಗ ರೆಡಿ ಆಗಿದೆ. ಅದನ್ನು ತೆಗೆದು ಒಂದು ಪ್ಲೇಟ್ಗೆ ನಾನು ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಪ್ಲೇಟ್ಗೆ ಹಾಕ್ದಾಗೂ ಅಷ್ಟೇ ನಮ್ಗೆ ಗೊತ್ತಾಗುತ್ತೆ, ಕ್ರಿಸ್ಪಿನೆಸ್ ಟಂಗ್ ಟಂಗ್ ಅಂತ ಸೌಂಡ್ ಬರುತ್ತೆ. ಸೊ ಅಷ್ಟು ಕ್ರಿಸ್ಪಿಯಾಗಿ ಆಗಿರುತ್ತೆ. ಸೊ ಒನ್ ಬೈ ಒನ್ ಎಲ್ಲನೂ ಇದಕ್ಕಿದಂಥ ಅವರೆಬೇಳೆನ ಈ ರೀತಿ ಹುರ್ಕೊಂಡಿದ್ದಾಯಿತು. ಸೊ ಅದೇ ಎಣ್ಣೆಗೆ ನಾನು ಒಂಚೂರು ಕಡಲೆ ಬೀಜನೂ ಕೂಡ ಈ ರೀತಿ ಫ್ರೈ ಮಾಡ್ಕೊಳ್ತೀನಿ. ಅದಾದಮೇಲೆ ಒಂದು ಗಡ್ಡೆ ಬೆಳ್ಳುಳ್ಳಿನ ಈ ರೀತಿ ಸಿಪ್ಪೆ ಸುಲಿದೆ ಜಜ್ಕೊಂಡು ಈ ರೀತಿ ಎಣ್ಣೆದಲ್ಲಿ ಇಟ್ಕೊಂಡು ಅದನ್ನು ಕೂಡ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಕಡಲೆಪಪ್ಪನ್ನು ಕೂಡ ಅದೇ ರೀತಿ ಫ್ರೈ ಮಾಡಿಕೊಂಡೆ. ಸೊ ನೋಡಿ, ಈಗ ಎಲ್ಲನೂ ಒಂದು ಪ್ಲೇಟ್ ಒಳಗಡೆ ಹಾಕಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಅಂದರೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಕೂಡ ಆ್ಯಡ್ ಮಾಡಿ, ಅದಾದಮೇಲೆ ಚಿಲ್ಲಿ ಪೌಡ್ರು ಕೂಡ ಆ್ಯಡ್ ಮಾಡಿಕೊಂಡು, ಅದಾದಮೇಲೆ ಹಳದಿ ಪೌಡ್ರು ಅಂದರೆ ಅರಿಶಿನ ಪುಡಿನೂ ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅದ್ರ ಅನುಗುಣವಾಗಿ ನೀವು ಚಿಲ್ಲಿ ಪೌಡ್ರನ್ನ ಆ್ಯಡ್ ಮಾಡ್ಕೊಳ್ಬೇಕಾಗತ್ತೆ. ಸೊ ನನ್ನ ಮನೇಲಿ ನನ್ನ ಮಗಳು ಕೂಡ ಇದ್ದಾಳಲ್ವಾ, ಸೊ ಹಾಗಾಗಿ ನಾನೀಗ ಖಾರ ಸ್ವಲ್ಪ ಕಡಿಮೆನೇ ಹಾಕಿದ್ದೀನಿ, ಅಂದರೆ ಮೀಡಿಯಮಲ್ಲಿ. ಸೊ ಈಗ ಇದನ್ನು ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು, ಚೆನ್ನಾಗಿ ಹಿಡಿಯೋ ಥರ. ಸೊ ನೋಡಿ, ಎಷ್ಟು ಸಖತ್ತಾಗಿ ಕಲರ್ಫುಲ್ಲಾಗಿ ಕಾಣ್ತಿದೆ ಅಂತ ನೀವೇ ನೋಡ್ತಿರ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಸೊ ಖಂಡಿತ ನೀವು ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ.
ಸ್ಕೂಲಿಂದ ಬಂದ ತಕ್ಷಣ ನನಗೆ ಕೆಲಸ ಸ್ಟಾರ್ಟು.
ಅಲ್ಲಿಂದ ಕರ್ಕೊಂಬರ್ಬೇಕಾದ್ರೇ ಹೇಳ್ಬಿಟ್ಲು, ಮಮ್ಮ ಕಬ್ಬು ಕಟ್ ಮಾಡಿಕೊಡಿ ಮಮ್ಮ ಅಂತ. ತಾಯಿ ಮನಸ್ಸು ಕೇಳಲ್ವಲ್ಲ, ಹಾಗಾಗಿ ಕಟ್ ಮಾಡಿ ಕೊಟ್ಬಿಡೋಣ, ನೆಲ್ಲ ಒಣಗೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಸೊ ಈಗ ಕಟ್ ಮಾಡ್ತಾ ಇದ್ದೀನಿ. ನೀವೆಲ್ಲ ನೆನ್ನೆ ಹಬ್ಬದ್ದು ಕಬ್ಬೆಲ್ಲ ತಿಂದ್ರ ಗೈಸ್? ಈ ಚಾಕು ಬೇರೆ ಅರಿಯೋದೇ ಇಲ್ಲ, ಕಷ್ಟ ಕಬ್ಬು ಕಟ್ ಮಾಡೋಕ್ಕೆ.
ಇಲ್ಲಡು.
ನಾವೆಲ್ಲ ಚಿಕ್ಕವರಿದ್ದಾಗ ಸೊ ನಮ್ಮಪ್ಪ ಕಟ್ ಮಾಡಿ ಕಟ್ ಮಾಡಿ ಈ ಥರ ಚಿಕ್ಕ ಚಿಕ್ಕ ಪೀಸ್ಗಳು ಮಾಡಿ ಮಾಡಿ ಒಂದು ಪ್ಲೇಟಲ್ಲಿ ಹಾಕ್ಕೊಡ್ತಾಯಿದ್ರು. Because ನಾವು 3 ಜನ ಅಕ್ಕ ತಂಗಿರಲ್ವ, ನನ್ನ ತಮ್ಮ ಒಬ್ಬ 4 ಜನ. ಸೊ ತಿಂತಾಯಿದ್ವಿ. ಅದೊಂದು ಚೆನ್ನಾಗಿತ್ತು ಆ ಕಾಲ. ಚೈಲ್ಡ್ಹುಡ್ ಮೆಮೊರೀಸ್ನ ಮರೆಯೋಕ್ಕೆ ಸಾಧ್ಯನೇ ಇಲ್ಲ ಗೈಸ್. ಸೊ ಈಗ ತಿನ್ನೋಣ. ನಾನು ತುಂಬ ದಿನ ಆಯಿತು, ತುಂಬ ವರ್ಷಗಳಾಯಿತು ಕಬ್ಬು ತಿಂದು.
ನಾನು ಅಷ್ಟೇ ಸೇಮ್.
ಸ್ವೀಟ್ ಆಗೈತಾ? ಚೆನ್ನಾಗಿ ಅಗಿಬೇಕು, ರಸ ಎಲ್ಲ ಬಾಯಿಗೆ ಹೋಗ್ಬೇಕು.
ಹಾಂ, ಹಂಗೆ
ನೋಡಿ ಈ ಥರ ಈ ಥರ
ಸೂಪರ್ ಆಗಿದೆ. ಹ್ಞೂ
ಈ ಥರ ಫುಲ್ ನೀಟಾಗಿ ಅಗಿಬೇಕು, ನೀರು ಕುಡಿಬಾರ್ದು.
ಹ್ಞೂ ಪಪ್ಪನೂ ಬೆಳಗ್ಗೆ
ಸೊ ಗೈಸ್ ಏನು ಗೊತ್ತಾ, ಕಬ್ಬು ತಿಂದಮೇಲೆ ನೀರು ಕುಡಿಬಾರ್ದು ಗೈಸ್. ಯಾಕೆ ಅಂತ ಹೇಳಿದ್ರೆ ನಮ್ಮಮ್ಮ ಅವಾಗೆಲ್ಲ ಕಬ್ಬು ತಿಂತಾ ಇದ್ವಲ್ಲ, ಪದೇ ಪದೇ ಹೇಳೋರು ಗಂಟ್ಲು ಕಟ್ಕೊಂಡ್ಬಿಡುತ್ತಂತೆ. ಸೊ ಹಾಗಾಗಿ ಕಬ್ಬು ತಿಂದಮೇಲೆ ನೀರು ಕುಡಿಬಾರ್ದು, ಒಂದು ಅರ್ಧ ಗಂಟೆ 1 ಅವರ್ ಆಮೇಲೆ ಬೇಕಾದರೆ ಕುಡಿಬೋದು.
ಹೌದಾ?
ಸ್ವೀಟಾಗಿದೆ ಅಲ್ವಾ ಚಿನ್ನು?
ಹಾಂ,
because ನಾನೇ ಮಾಡಿ ನಾನೇ ಟೇಸ್ಟ್ ಹೇಳಿದ್ರೆ ಅದು ಚೆನ್ನಾಗಿರೋದಿಲ್ಲ. ಸೊ ಓಪನ್ ಮಾಡು.
ನನಗೆ ಓಪನ್ ಮಾಡೋಕೆ ಗೊತ್ತಿಲ್ಲ ಈ ಬಾಕ್ಸ್ನ.
ಇಲ್ಲಿ ಓಪನ್ ಮಾಡೋದು ಗ್ಯಾಪ್ ಇದೆಯಲ್ಲ, ಹೇಳಿ.
ಹ್ಞೂ,
ನನ್ನ ಕೈ ಒಂದು ಕೈ ಮೊಬೈಲ್ ಇಟ್ಕೊಂಡಿದ್ದೀನಿ, ಆಗಲ್ಲ. ಇಲ್ಲಿ ಇದು ಮೇಲೆ ಮೇಲೆ ಇದಲ್ಲ, ಹಾಂ ಅದು.
ತಡಿ ಇದು. ಹಾಂ, ಚೆಲ್
ಸೊ ಇಷ್ಟ ಆಗಿದೆ. ಅಮ್ಮಗೊಂಚೂರು ಕೊಡಬೇಕು, because ಪಾಪ ಅವರೇ ಅವರೇ ಕೈ ಕೊಟ್ಟಿದ್ದು. ಹೇಗಿದೆ ಚಿನ್ನು? ನಿಜ ಹೇಳಬೇಕು, ವೀಡಿಯೋಗೋಸ್ಕರ ಸುಳ್ಳು ಹೇಳ್ಬಾರ್ದು.
ನೀರು ಟೇಸ್ಟ್ ಮಾಡಿ ಹೇಳ್ತೀನಿ. ತಗೊಳ್ಳಿ ಫ್ರೆಂಡ್ಸ್ ನೀವು.
ರೆಸಿಪಿ ಶೇರ್ ಮಾಡಿದ್ದೀನಿ. ಅವರೆಕಾಯಿ ಸೀಸನ್ನು ಇನ್ನೇನು ಮುಗಿದೋಗ್ಬಿಡುತ್ತೆ. ಮುಗಿಯೋಕ್ಕಿಂತ ಮುಂಚೆ ಬೇಗ ತೊಗೊಂಡು ಕ್ವಿಕ್ಕಾಗಿ ಮಾಡ್ಕೊಬೋದು. ವಿತಿನ್ 10-15 ಮಿನಿಟ್ಸಲ್ಲೇ ಮಿಕ್ಸರ್ ರೆಡಿಯಾಗಿ ಹೋಗುತ್ತೆ. ಬಟ್ ಇದಕ್ಕೆ ಬೇಳೆ ಇದಕ್ಕೋದೊಂದು ಕಷ್ಟ, ಅದು ಬಿಟ್ಟರೆ ಮಾಡೋದಂತೂ ಈಸಿ. ಈ ಥರ ಟೈಟ್ ಕಂಟೈನರ್ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ರಸಮ್ಗೆ, ಈ ಥರ ಟೊಮೆಟೊ ಗೊಜ್ಜಿಗೆ, ಇಲ್ಲಾಂದರೆ ಸಂಜೆ ಟೀ ಜೊತೆ ಸ್ನ್ಯಾಕ್ಸ್ ಆಗಿ ಕೊಡ್ಬೋದು. ಮಕ್ಕಳಿಗೆ ಹೆಲ್ತಿ, ಮನೆಯಲ್ಲೇ ಮಾಡಿರೋ ಅಂಥ ಫೀಲು ಸಖತ್ತಾಗಿದೆ ಅಲ್ಲ. ಮನೆ ಕಮ್ಮಗಿದೆ.
ಅಮ್ಮ ಮನೆಯಲ್ಲಿ ಅದೇ ನಾರ್ಮಲ್ ಮಿಕ್ಚರ್, ಬೇಕ್ರಿ ಮಿಕ್ಚರ್ ಬರುತ್ತಲ್ಲ, ಅದು ಕೂಡ ಮಾಡ್ಬೋದಾ?
ಮಾಡ್ಬೋದು, ಎಲ್ಲನೂ ಮಾಡ್ಬೋದು, ಮಾಡೋಕ್ಕೆ ಕಷ್ಟ ಅಷ್ಟೆ.
ಧನ್ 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 ಧನ್.
ಸೊ ಈಗ ಇಬ್ಬರೂ ಸ್ವಲ್ಪ ಹೊತ್ತು ನಿದ್ದೆ ಮಾಡಿ ಎದ್ವಿ. ಎದ್ಬಿಟ್ಟು ಅದೇನು ಗಾಲ್ ಕಾಯಿಸ್ಕೊಟ್ಟೆ, ನಾನು ಕೂಡ ಕಾಫಿ ಕುಡಿದೆ. ಸೊ ಏನೋ ಮಾಡ್ತಾ ಇದ್ದಾಳೆ ಕಿತಾಪತಿ. ಏನು ಮಾಡ್ತಿದ್ಯಾ ಚಿನ್ನು? ಹೋಮ್ವರ್ಕ್ ಮಾಡಿದ್ಯಾ? ಈಗೇನು ಮಾಡ್ತಿದ್ಯಾ?
ಮಾಡಿದೆ. ನಾನೇನೋ ಮಾಡ್ತಾ ಇದ್ದೀನಿ ಬಿಡಮ್ಮ, ಪಾಪ ಯಾಕೆ ನಿಮಗೆ?
ಸೊ ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ.
ಎಂಡ.
ಮಧ್ಯಾಹ್ನ ಟೊಮೆಟೊ ಗೊಜ್ಜು ಮಾಡಿದ್ದೆ ಅಲ್ವಾ, ಸೊ ಅದಕ್ಕೆ ಒಂಚೂರು ಅನ್ನ ಮುದ್ದೆ ಮಾಡ್ಕೊಳ್ಬೇಕು. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ ಗೈಸ್. ನಾಳೆ ಮತ್ತೆ ಒಂದು ಹೊಸ ವಿಡಿಯೋಂದಿಗೆ ನಿಮ್ಮ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ thank you so much. ಯಾರೆಲ್ಲ ವಿಡಿಯೋ ನೋಡಿ ಸಪೋರ್ಟ್ ಮಾಡಿದ್ದೀರಾ, thank you. Keep supporting me. Love you all. Bye.